ತಹಸೀಲ್ದಾರ್ ಯಾರಿಗಾನ ಆಹ್ವಾನ ಕೊಟ್ಟಿದ್ರೆ ಈ ಸಮುದಾಯದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ?
ಅದು ಜಾತಿ ಸರ್ಟಿಫಿಕೇಟ್ ಕೇಳಕ್ ಬಂದ್ವಿ ನಾವು. ಯಾವ ಜಾತಿ ಹುಟ್ಟಿ ಕೇಳಕ್ ಬಂದ್ವಿ ತಹಸೀಲ್ದಾರ್ಗೆ. ಸರ್, ನಾವು ಯಾವ ಜಾತಿ ಸರ್ ನಾವು?
ಯಾರಿಗಾನ ಮಾಹಿತಿ ಕೊಟ್ಟಿದ್ದೀರಾ? ಯಾರನ್ನ ತಾಲೂಕಲ್ಲಿ ಲೀಡರ್ಗಳಿಲ್ವಾ ಇಲ್ಲ?
ಲಿಮಿಟ್
ಆಯ್ತು, ಯಾರಿಗೆ ಮಾಡ್ತಾ ಇರೋದು ಈ ಕಾರ್ಯಕ್ರಮ ಇದು?
ಒಣಗೇಡಿ ಇಂಥ ತಹಶೀಲ್ದಾರ್ ಇತಿಹಾಸದಾಗೆ ಬಂದಿರಲಿಲ್ಲ ಶಿರಾ ತಾಲೂಕಿಗೆ.
ಏನಂದ್ರೆ ಸರ್ ನಮ್ಮನ್ನೆಲ್ಲ ನೀವು
ಹೇಳಿ, ನಾವು ಏನ್ ಮಾಡ್ತಾವ್ರೆ? ಯಾರನ್ನ ಒಬ್ರಿಗೆ ಒಂದು ಮಾಹಿತಿ ಕೊಟ್ಟಿದ್ರು ಅವತ್ತು?
ನಗರಸಭಾ ಸದಸ್ಯರಿಗೆ ಹೇಳಿಲ್ಲ.
ಈ ಹಿಂದೆ ಕಾರ್ಯಕ್ರಮ ಆಯ್ತು, ಕಳೆದ ಸಾರಿನೂ ಕೂಡ ಯಾರು ಹೇಳಿಲ್ಲ. ಕಳೆದ ಸಾರಿನೂ ಕೂಡ ಒಬ್ಬರೇ ಒಬ್ಬರಿಗೆ ಮಾಹಿತಿನೂ ಕೊಟ್ಟಿಲ್ಲ. ಕಾರ್ಯಕ್ರಮ ಮಾಡಿದ್ರು ಕೆಂಪೇಗೌಡ ಜಯಂತಿನ. ಈ ಸಾರಿ ನೀವು ಒಬ್ರಿಗೆ ಇಬ್ಬರಿಗೆ ಸ್ವಲ್ಪ ತಲುಪಿರ್ಬೋದಲ್ಲ, ಈಗಲೂ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಷ್ಟೊಂದು ಸಮುದಾಯ ಇಟ್ಕೊಂಡು ಒಬ್ರಿಗೆ ಮಾಹಿತಿ ಕೊಡದೆ ಮಾಡ್ತಾರೆ ಅಂದ್ರೆ ಏನರ್ಥ ಇದು?
ಈಗ ನಾಡ ಸಮಿತಿ ಅಧ್ಯಕ್ಷ ಯಾಕೆ ನೀವ ಯಾರು ಸರ್? ಈಗ ನೀವೇನು ಸರ್? ನೀವೇನು ಬೇಡ ಯಾರು?
ಆಡಳಿತ ಜವಾಬ್ದಾರಿ ಇದೆ, ಮಾಡಂಗಿಲ್ಲ ಮಾಡ್ಬೇಕಿಲ್ಲ. ಯಾರಿಗಾರು ಹೊಣೆಗಾರಿಕೆ ಕೊಡ್ಬೇಕು ನೀವು. ಇಂಥ ಆಗ್ತಿದ್ರೆ ಇಂಥ ಮಾಡಿ ಇಂಥ ಕಾರ್ಯಕ್ರಮ ಅಂತ ಒಬ್ರು ಜವಾಬ್ದಾರಿ ವಹಿಸಿ.
ಯಾರು ನಿಮ್ಮ
ಇದು ಸಾರ್ವಜನಿಕವಾದಂತ ಕಾರ್ಯಕ್ರಮ.
ನಿಮ್ ಗ್ರೇಟ್ ತಹಸೀಲ್ದಾರ್, ಉಪ ತಹಸೀಲ್ದಾರ್
MLA ಕೇಳ್ತಿಲ್ಲ ನಾವು, ಒಂದ್ ನಿಮಿಷ. MLA ಕೇಳ್ತಿಲ್ಲ, ತಹಶೀಲ್ದಾರರು, ಆಚರಣಾ ಸಮಿತಿ ಅಧ್ಯಕ್ಷರು.
ನಡೀತಿದ್ದೇನೆ ಮಾಡೋದು. ಇವ್ರನ್ನೇ ಕೇಳ್ತಾ
ನಾಡಹಬ್ಬ ಆಚರಣಾ ಸಮಿತಿ ಅಧ್ಯಕ್ಷರು ಜವಾಬ್ದಾರಿ ಮಾಡ್ಬೇಕಾಗ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಧ್ಯಕ್ಷ ಸ್ಥಾನದಲ್ಲಿ ನೀವು.
ನೀನು ಈ ಜಾತಿನಾಗ ಇಲ್ವಾ? ಯಾರು ಯಾರು ಮಾಡ್ಬೇಕಾಯ್ತು?
ಅವ್ರು ಕೇಳ್ತಾ ಇಲ್ಲ ನಾವು.
ಹೇಳ್ತಾ ಇರೋದು. ಆಯ್ತು, ಈ ಸಮುದಾಯಕ್ಕೆ ಇಷ್ಟೊಂದು ಇದ್ದೀವಲ್ಲ, ಯಾರು ಅಟ್ಲೀಸ್ಟ್ ಕಾರಣ ಬೇಡ, ಕಾರಣ ಬೇಡ. ಯಾವ ಹೇಳಿದ್ರೆ ಹೇಳಿ, ಇದಕ್ಕೆ ಶಾಸಕರು ಉತ್ತರ ಕೊಡಿ. ಯಾಕೆ ಇದು ಈ ತರ ತಾಲೂಕು ಆಡಳಿತ ವ್ಯವಸ್ಥೆ ಆಗ್ತಾ ಐತೆ ಸರ್? ಇದೊಂದೇ ಸಮುದಾಯ ಅಲ್ಲ ಸರ್, ಬೇರೆ ಸಮುದಾಯದವರು ಕೂಡ
ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ಹೋಗ್ತಾ ಇದೆ ಇವತ್ತು. ಇಂಥ ಒಣಗೇಡಿ ಅಧಿಕಾರಿ ಇರೋದ್ರಿಂದ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ಹೋಗ್ತಾ ಇದೆ ಇಡೀ ತಾಲೂಕಿಗೆ.
ಹೇಳಿ ಸರ್, ಹೇಳಿ ಸರ್.
ಹೇಳಿ.
ಹೇಳಿ.
ಈಗ ನಾವು ಈ ಕಾರ್ಯಕ್ರಮನ ನಿರ್ಧರಿಸಿದ ಮೇಲೆ ನಾನೇ ಸ್ವತಃ ಎಲ್ಲರಿಗೂ ಕಾಲ್ ಮಾಡಿದ್ದೇನೆ. MLA ಅವ್ರಿಗೆ ಮಾಡಿದ್ದೇನೆ, MLC ಅವ್ರಿಗೆ ಮಾಡಿದ್ದೇನೆ, ರಾಜೇಶ್ ಗೌಡ್ರಿಗೆ ಮಾಡಿದ್ದೇನೆ, ಎಸ್ ಆರ್ ಗೌಡ್ರಿಗೂ ಮಾಡಿದ್ದೇನೆ. ಅವ್ರು ತಲುಪಲಿಲ್ಲ. ಬೇಕಿದ್ರೆ ನಾನು ಕಾಲ್ ಲಿಸ್ಟಲ್ಲೇ ಕೊಡ್ತೇನೆ. ಎಲ್ಲರಿಗೂ ಒಂದೇ ಸರಿ ಮಾಡಿದ್ದೇನೆ ಈ ಕಾರ್ಯಕ್ರಮಕ್ಕೆ. ಅವ್ರು ತಲುಪಲಿಲ್ಲ. ನಮ್ಮ ಆರ್ಐಗವ್ರಿಗೆ ಹೇಳ್ಕೊಟ್ಟಿದ್ವಿ, ಅವರು ಏನೋ ಮರ್ತಿದ್ದಾರೆ. ಬಟ್ ಅದೇನೋ ಸರ್ದು ಸ್ವಿಚ್ ಆಫ್ ಬಂತು ಸರ್. ನಾನು
ಸರ್, ಏನಾಗ್ತಾ ಇದೆ? ಅವ್ರು ಯಾರಾದ್ರೂ ಕೂಡ RI VNಗಳು ಬೆಳಿಗ್ಗೆ ಎದ್ದ ನಳಿತಿರ್ತಾರಲ್ಲ, ಒಂದು ಮಾತು ಬಂದು ಹೇಳಕ್ ಯಾರಿಗೇನೇ ಐತೆ? ಯಾವ ಲೀಡರ್ಗಳು ಬೇಡ, ನನ್ನೊಬ್ರಿಗೆ ಬೇಡ ಸರ್. ನಾವು ನಾಲ್ಕೈದು ಜನ ಸೀಮಿತ ಅಲ್ಲ, ಇನ್ನ ಈ ಸಮುದಾಯ ಬಹಳಷ್ಟು ಜನ ಸೀಮಿತ ಇದ್ದಾರೆ. ಯಾಕೆ ಅವ್ರಿಗೆ ಯಾಕೆ ಹೇಳ್ತಾ ಇಲ್ಲ? ಆಯ್ತು, ಇದೊಂದೇ ಕಾರ್ಯಕ್ರಮ ಅಲ್ಲ, ಕಳೆದ ಸರಿ ಜಯಂತಿಗೂ ಕೂಡ ನಾನು ಒಬ್ರಿಗೂ ಹೇಳಿಲ್ಲ. ಯಾರು ಹೋದ್ ಸರಿ ಕೆಂಪೇಗೌಡ ಜಯಂತಿ ಹೇಳಿಲ್ಲ, ಕನಕ ಜಯಂತಿ ಹೇಳಿಲ್ಲ. ಯಾವುದೇ ರಾಷ್ಟ್ರೀಕೃತ ಹಬ್ಬಗಳಲ್ಲಿ ಯಾರಿಗೂ ಕೂಡ ಈ ತಾಲೂಕಿನ ಜನಗಳಿಗೆ ಮಾಹಿತಿನೇ ಕೊಡ್ತಾ ಇಲ್ಲ. ಸರ್ಕಾರ ಉದ್ದೇಶವಾಗಿ ಮಾಡ್ತಾ ಇದೆ, ಆಯಾ ಸಮುದಾಯದವ್ರನ್ನ ಕರೆಸಿ ಒಂದೊಂದು ಜಯಂತಿನ ಆಚರಿಸಿ ಅಂತ.
ಸಂಘಟನೆ ಸರ್ಕಾರ ಮಾಡ್ತಾ ಇದ್ದೆ.
ನೀವ್ಯಾಕೆ ಮಾಡ್ತಾ ಇಲ್ಲ ನೀವು? ಹೇಳಿ ನೋಡೋಣ.
ಸರ್, ಅದೇ.
ಸರ್, ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಲೆಟರ್ ಕೊಟ್ಟು ಹಾಕಿದ್ದೀವಿ.
ಸರ್, ಎಲ್ಲಾರು ಕೇಳ್ಸಂಗ್ ಹೇಳಿ ಮೈಕಲ್ಲಿ.
ತಪ್ಪು ಒಂದ್ ನಿಮಿಷ
ಬೇಡ, ನೀವು ಯಾರು ಒಬ್ರಿಗೆ ಸೀಮಿತ ಆಗಿದ್ರೆ ಕೇಳ್ರಿ ಹೋಲತ್ತ.
ಕೇಳ್ಸಂಗ್ ಹೇಳಿ ಸರ್.
ಯಾವ್ದಾದ್ರು ಒಂದು ಪಾರ್ಟಿ ಸೀಮಿತ ಆಗಿದ್ರ ನೀವು?
ಇಲ್ಲ, ಒಂದ್ ನಿಮಿಷ. ಪ್ರತಿಯೊಬ್ಬ ಆರ್ ಐಗೂ ಹೇಳಿ, ಪ್ರತಿಯೊಬ್ಬರಿಗೂ ಲೆಟರ್ ಕೊಟ್ಟಿದೀವಿ. ಪ್ರತಿಯೊಂದು ಆರ್ ಐಗೂ ಎಲ್ಲೆಲ್ಲಿ ಮುಖ್ಯಸ್ಥರಿದ್ದಾರೆ ಅಲ್ಲ, ಆರ್ I ಅದೇ ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಆರ್ಐಗಳು ಹೇಳಲ್ಲ ಸರ್. ಆರ್ಐಗಳು ಹೇಳಲ್ಲ ಅವರು. ಅವ್ರು ವಿಎಗಳು ಮಾಡ್ತೀರಾ ನೀವು. ಅವ್ರು
ನೋಡಿ, ಅವ್ರ
30 ಜನ ನಿಮ್ಮೂರು ಶಾಸಕರು ಇದ್ದಾರೆ, ಅವ್ರನ್ನು ಹೇಳಿದ್ದಾರೆ ಕೊನೆ ಪಕ್ಷ.
ನೋಡಿ, ಅವ್ರ ಮೇಲೆ ಒಂದ್ ನಿಮಿಷ, ಯಾರು ಕೊಟ್ಟಿಲ್ಲೋ ಅವ್ರ ಮೇಲೆ ನಾವು ಕ್ರಮ ಜರುಗಿಸ್ತೇವೆ. ದಯವಿಟ್ಟು ಇದೊಂದು ನನ್ನಿಂದ ಕ್ಷಮೆ ಆಗಿದೆ, ಕ್ಷಮಿಸಿ. ನಾನೇ ಸ್ವತಃ ಕಾಲ್ ಮಾಡಿ
ವಿಎಗಳನ್ನ ಆರ್ಐ ಮಾಡ್ತೀರಾ, ಅವರು ಮಾಡಲ್ಲ ಕೆಲಸ ಮಾಡಲ್ಲ.
ಸರ್, ನಾನೇ ಸ್ವತಃ ಕಾಲ್ ಮಾಡಿ.
ದಯವಿಟ್ಟು ಇವೆಲ್ಲ ಹೇಳೋದೆಲ್ಲ ನೋಡಿ, ದಯವಿಟ್ಟು ನೀವು ಹೇಳೋದೆಲ್ಲ ನೋಡಿ. ಕಾರ್ಯ ಜಯಂತಿಗಳಲ್ಲಿ ನೀವು ಸಂಪೂರ್ಣವಾಗಿ ಫೇಲ್ ಆಗಿದ್ದೀರಾ. ಯಾವ ಸಮುದಾಯಗಳಿಗೂ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ನೀವು ಸುಮ್ಮನೆ ಇವನ್ ಹೇಳ್ಕೊಂಡು ಹೋಗೋದಲ್ಲ. ಇಡೀ ವ್ಯವಸ್ಥೆ ಕೆಟ್ಟೋಗೈತಿ. ಇಡೀ ತಾಲೂಕಿನ ವ್ಯವಸ್ಥೆ, ತಾಲೂಕು ಆಫೀಸ್ ಕೆಟ್ಟೋಗೈತಿ. ನೀವು ಇವೆಲ್ಲ ಕಾರಣ ಹೇಳಿ ನಾವು ಕೇಳಕ್ತಾ ಇಲ್ಲ. ಮಾನ್ಯ ಶಾಸಕರು ಇದು ಸ್ಪಷ್ಟೀಕರಣ ಕೊಡ್ಲಿ. ಯಾವ ಸಂಬಂಧಪಟ್ಟಂತ ಈ ಜಯಂತಿಗಳಿಗೆ ಯಾರನ್ನ ಕರಿಬೇಕು, ಯಾಕೆ ಕರೀತಾ ಇಲ್ಲ, ಅದಕ್ಕೆ ಅವ್ರು ಉತ್ತರ ಹೇಳಿ.
ಮೀಟಿಂಗ್ ಮಾಡಿ ಪ್ರತಿಯೊಬ್ಬರಿಗೂ ಲೆಟರ್ ಕೊಟ್ಟಿದ್ದೀವಿ ಸರ್. ಸ್ವತಃ ನಾನು ಕಾಲ್ ಮಾಡಿದೆ ಸರ್, ಎಲ್ಲರಿಗೂ ಮಾಡಿದೆ, ರಾಜೇಶ್ ಗೌಡ್ರು, ಎಲ್ಲರಿಗೂ ಮಾಡಿದೆ. ಇವತ್ತು ಒಂದಿನ ಮಾಡಿದೆ, ಸ್ವತಃ ನಾನೇ ಮಾಡಿದೆ. ಕಾರ್ಯಕ್ರಮ ಬದಲಾವಣೆ ಆಗಿರೋ ಕಾರ್ಯಕ್ರಮ ನಾನೇ ಕಾಲ್ ಮಾಡಿದೆ. ಸ್ವಿಚ್ ಆಫ್ ಬಂತು. ಆರ್ ಐಗಳಿಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀವಿ.
ಇದೇ ತರ ಮಾಡಿದ್ದಾರೆ ಯಾರೆಲ್ಲ ಹೋದ್ ಸರಿ ಯಾರನ್ನ
ಹೋಗಿ ಕೊಡಿ.
ಇಲ್ಲ.
ಮಾಡ್ತೀವಿ.
ತಿಳ್ಕೋಬೇಕು.
ಹೋದ್ ಸರಿನೂ ಹೇಳಿಲ್ಲ.